ಸಿದ್ಧ ಸದ್ಗುರು ಪದಾಬ್ಜಂ ಜನನೀ ತತ್ವೋಪದೇಶಕರ್ತಾರಂ ನತ್ವಾ ಭಕ್ತಿ ಪುರಸ್ಸರಂ.
Hello, I found this in the
ಸದಾ ಸ್ಮರಣೀಯರಾದ ಅನಂತ ಕಲ್ಯಾಣ ಗುಣಗಣ ಸಮನ್ವಿತರು ಶಿವಾವತಾರಿ ಪರಮಗುರು ಸಿದ್ಧಾರೂಢ ಮಹಾಸ್ವಾಮಿಗಳ ಪಾವನ ಚರಣಗಳಿಗೆ ಅನಂತ ಪ್ರಣಾಮಗಳನ್ನು ಸಮರ್ಪಿಸಿ, ಕ್ಷೇತ್ರದ ಸಮಸ್ತ ದೇವತೆಗಳಿಗೆ ವಂದಿಸಿ ತಮ್ಮೆಲ್ಲರಿಗೂ ಶರಣು ಶರಣಾರ್ಥಿಗಳು. ಈಗ ತಾನೇ ಚಿಂತನೆಗೆ ಆಧಾರವಾಗಿ ಇಟ್ಟುಕೊಂಡ ವಿಷಯವನ್ನು ಆಧರಿಸಿ ಬಹು ಸುಂದರವಾಗಿ ಉಪದೇಶವನ್ನು ದಯಪಾಲಿಸಿದ. ಪ್ರತಿಯೊಬ್ಬ ಮನುಷ್ಯ ಪ್ರತಿಯೊಂದು ಕಾರ್ಯದಲ್ಲಿ ಪ್ರವೃತ್ತಿ ಆಗಬೇಕಾದ್ರೆ ಒಂದು ಉದ್ದೇಶ ಅಂತ ಇರ್ತದೆ. ಪ್ರಯೋಜನವಿನ ಮಂದೋಪಿನ ಪ್ರವರ್ತತೆ. ಏನರೇ ಉದ್ದೇಶ ಇಲ್ಲದೆ, ಪ್ರಾಪ್ತಿ ಇಲ್ದೇನೆ ಯಾರು ಯಾವ ಕಾರ್ಯಕ್ರಮದಲ್ಲಿ ಕೂಡ ಪ್ರವೃತ್ತಿ ಆಗುವುದಿಲ್ಲ. ಏನು ಲಾಭ, ಪ್ರಯೋಜನ. ನೀವೆಲ್ಲ ಬಂದೀರಿ, ಏನಾರೇ ಎರಡು ಮಾತು ಒಳ್ಳೆ ಸಿಗ್ತಾವಂತ ಬಂದೀರಿ. ದೇವರ ಗುಡಿಗೆ ಹೋಗ್ತೇವೆ, ದೇವರ ಕೃಪಾ ಅಂತ ಅಂತ ಹೋಗ್ತೇವೆ. ಏನೋ ಏನೋ ನಮ್ಮ ತಲೆಯೊಳಗ ಒಂದು ಲಾಭದ ಇಚ್ಛೆ ಇರ್ತದ, ಅದನ್ನ ಪೂರ್ತಿ ಮಾಡುವುದಕ್ಕಾಗಿ ನಾವು ಕಾರ್ಯದಲ್ಲಿ ಪ್ರವೃತ್ತಿ ಆಗ್ತೇವೆ. ಅಂದ ಮೇಲೆ ನಮ್ಮ ಸಮಸ್ತ ಜನರ ಯಾವ ಕ್ರಿಯೆ ಮಾಡಿದರು, ಚಿಂತನೆ ಮಾಡಿದರು, ವ್ಯವಹಾರ ಮಾಡಿದರು, ನಮ್ಮ ಕೊನೆಯ ಲಕ್ಷ್ಯ ಏನು ಅಂದ್ರೆ ಸಮಾಧಾನ, ಶಾಂತಿ.
ಅದು ಪ್ರಾಪ್ತಿ ಆಗದಿದ್ದರೆ, ಆ ಕೆಲಸ ಆಗದಿದ್ದರೆ ಮನುಷ್ಯನಿಗೆ ದುಃಖ ಆಗ್ತದೆ. ಏನೋ ಲಾಭ ಆಗ್ತಂತ ಆಗ್ಲಿ ಅಂದ್ರೆ, ಯಾರಿಗೆ ಬೆಟ್ಟಿ ಹೋಗಿದ್ರಿ ಬೆಟ್ಟಿ ಆಗಿಲ್ಲ ಅಂದ್ರೆ ಸುಮ್ಮನೆ ಬಂದೇವ್ರಿ, ಸುಮ್ಮನೆ ರೊಕ್ಕ ಹೋಯ್ತು, ಟೈಮ್ ಹೋಯ್ತು, ತ್ರಾಸಾಯ್ತು ಅಂತೀವಿ. ಅದು ಉದ್ದೇಶ ಎದಕ್ಕೆ ಹೋಗಿರ್ತೇವಿ, ಆ ಕೆಲಸ ಆದ್ರೆ ನಮ್ಮೆಲ್ಲರಿಗೂ ಸಂತೋಷ ಆಗ್ತದೆ. ಆಗದಿದ್ರೆ ಸುಮ್ಮನೆ ಬಂದೇವಪ್ಪ ಅಂತ. ಹಾಗೆ ಪ್ರತಿಯೊಬ್ಬ ಮನುಷ್ಯನ ಯಾವ ಕೆಲಸನೇ ಮಾಡಲಿ, ಕಾಯ ವಾಚ ಮನಸ, ಅವನ ಉದ್ದೇಶ ಏನದ? ಓಂ ಶಾಂತಿ ಶಾಂತಿ ಶಾಂತಿ, ಸಮಾಧಾನ. ಹಾಗಾದ್ರೆ ನಾವು ಇಲ್ಲಿಂದ ಹುಟ್ಟ ನಡ್ಕೊಂಡು ಈಗ 50-60 ವರ್ಷ ತನಕ ಯಾವ ಶಾಂತಿಗಾಗಿ ನಾವು ಪ್ರಯತ್ನ ಹಗಲ ಇರುಳು ಮಾಡ್ತೇವೆ, ಅದನ್ನ ಸಿಕ್ಕದೇನು ಅಂತ ಕ್ವಶನ್ ಮಾಡಿದ್ರೆ ಅದರ ಉತ್ತರ ಯಾರು ಹೇಳೋ ಜರೂರತ್ತಿಲ್ಲ, ನೀವೇ ಹೇಳ್ತೀರಿ ನಿಮ್ಮ ಪ್ರಶ್ನೆ. ಮನುಷ್ಯ ಪ್ರಯತ್ನ ಬಂದ್ ಮಾಡ್ತಾನೆ, ಹೊಟ್ಟೆ ತುಂಬಿತು ಅಂದ್ರೆ ಬೇಡಂಗಿಲ್ಲ, ಬಿಡ್ತಾನೆ, ನೀಡತ್ತಾನೆ ಅನ್ನಂಗಿಲ್ಲ, ನೀಡನ್ನಂಗಿಲ್ಲ. ನೀಡಕ್ ಬಂದ್ರೆ ಬೇಡ ಅಂತ ಜಬರ್ದಸ್ತಿ ನೀಡಿದ್ರೆ ಅಂಗಳ ಮೇಲೆ ಅಡ್ಡ ಬೀಳ್ತಾನೆ, ತಾಟಿನ ಮೇಲೆ ಅಡ್ಡ ಬೀಳ್ತಾನೆ, ಬೇಡ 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 ಬೇಡ. ಯಾಕೆ? ಹೊಟ್ಟೆ ಅವನ್ ತುಂಬಿ ಅದ, ಅಪೇಕ್ಷೆ ಮುಗಿದದ. ಅಪೇಕ್ಷೆ ಮುಗಿತಂದ್ರೆ ಪ್ರಯತ್ನ ಬಂದಾಗ ಸೀದಾ ಮಾತು. ಹಾಗಾದ್ರೆ ನಮ್ಮ ಸಮಸ್ತ ಇಷ್ಟು ವರ್ಷದ ನಮ್ಮ ಕಾಯಕ ವಾಚಕ ಮಾನಸಿಕವಾಗಿ ನಾವು ದುಡಿತೇವಲ್ಲ, ಪ್ರಯತ್ನ ಮಾಡ್ತಾ ಇದ್ದೇವಲ್ಲ ಹಗಲಿರುಳು, ಅದು ಶಾಂತಿ ಸಮಾಧಾನ ಸಿಕ್ಕದೇನು? ಇದು ಮೊದಲನೇ ಪ್ರಶ್ನೆ. ಇದಕ್ಕೆ ಉತ್ತರ ನಿಮ್ಗೆ ಎಲ್ಲರಿಗೂ ಗೊತ್ತದ, ಇಲ್ಲ. ಉತ್ತರ ಏನದ? ಶಾಂತಿ ಇಲ್ಲ. ನಮಗೆ ಶಾಂತಿ ಇಲ್ಲ ಅಂದ್ರೆ ನಿಮಗೆ ಹೆಂಗ್ ಗೊತ್ತಾಯ್ತು ಅಂತ ಕೇಳಿದ್ರೆ ನೀವು ಅಡ್ಡಾಡೋದೇ ಸಾಕ್ಷಿ ಅದಕ್ಕೆ. ಶಾಂತಿ ಇದ್ರೆ ಸುಮ್ಕೊಂಡಿರ್ತಿದ್ವಿ ಮನ್ಯಾಗ. ಹಾ, ಸಿಕ್ಕಿಲ್ಲ ಅಂತಾನೆ ಎದ್ದ ಮೇಲೆ ಮಲಗು ತನಕ, ಹುಟ್ಟದ ಮೇಲೆ ಸಾಯು ತನಕ ನಮ್ಮದು ಅಖಂಡ ಪ್ರಯತ್ನ ನಡೆದ.
ಹುಡುಕೇ ಹುಡುಕ್ತೇವಿ, ಸಿಕ್ಕಿಲ್ಲ, ಸಿಗುದೂ ಇಲ್ಲ, ಸಿಗ್ತದಂತೆ ಸಿಗುದಿಲ್ಲ. ಅಲ್ರಿ, ಎಲ್ಲಿ ಕಳ್ಕೊಂಡಿರಿ ಅಲ್ಲೇ ಹುಡುಕ್ಬೇಕಲ್ಲ. ಆ ಮುದುಕಿ ಕತೆ ಕೇಳ್ತೀರಲ್ಲ, ಸೂಜಿ ಮನೆ ಕಳ್ಕೊಂಡವಳ ಹುಡುಕ್ತಾಳ ಅಂಗಳದಾಗಂತ. ಸೂಜಿ ಮನೆ ಕಳ್ದದ, ಗುರುತಿದ್ದ ಮನುಷ್ಯ BA ಕಲ್ತ ನಡೆಯಿದ್ದ, ಹುಡುಕ್ತಿತ್ತು. ಏನ್ ಹುಡುಕ್ತೆ ಆಯಿ ಅಂದ. ಸೂಜಿ ಅಯ್ಯಪ್ಪ ಅಂದ್ಲು. ಹುಚ್ಚಿ, ಮನೆ ಕತ್ಲೆಗೆ ಹೆಂಗ್ ಸಿಗ್ತದೆ, ಬೆಳಕನಾಗ ಹುಡುಕ್ಬೇಕಂದ. ಆಕೆ ಮುದುಕಿ ರೋಡ್ ಬೆಳಕ್ ಹೋಗಿ ಹುಡುಕಾಕ ಚಾಲು ಮಾಡಿದ್ಲು. ಫೋಕಸ್ ಇತ್ತು, ಮರುಕುರಿತು ಹುಡುಕರು ಮಂದಿ ನಡೆದಿರಂತ. ಏನ್ ಆಯಿ, ಎಲ್ಲರಿಗೂ ಗುರ್ತಿದ್ಲಕ್ಕೆ ಆಯಿ. ದಾರಿ ಮೇಲೆ ಏನ್ ಹುಡುಕ್ತೀಯ? ಸೂಜಯಪ್ಪ. ಮುದುಕಿ ಹುಡುಕೋದು ನೋಡಿ 100 ಮಂದಿ ಹುಡುಕ್ತಿವ್ರಿ, ಏನ ಕಳ್ಕೊಂಡ ಕಾಣ್ತದ ಮುದುಕಿ ಅಂತ. ಏನ್ ಕಳ್ದೆ, ಸುಮ್ಕೊಂಡ್ರಪ್ಪ, ನನಗ್ ಹಚ್ಚ ಸುಮ್ಕೊಂಡ್ರಪ್ಪ ಅಂತಿತ್ತು ಅದು ಮುದುಕಿ. ಏನಂದ್ರೆ ಏನೋ ಸ್ವರೂಪ ಅದ ಅಂತ ಅವನೊಬ್ಬ ಹುಡುಕ್ತಿದ್ದ. ಅವನೇ ಕೇಳಿದ್ರ, ಸುಮ್ಕೊಂಡ್ರು ಸುಮ್ಕೊಂಡ್ರು. 100 ಮಂದಿ ರೋಡ್ ಕೆಳಗಿದ್ರು, ರೋಡ್ ಲೈಟ್ ಕೆಳಗ. ಯಾರೋ ನಿಮ್ಮಂತಾರ ಶಾಸ್ತ್ರ ಕೇಳಿ ನಡೆದಿದ್ರು. ಏನ್ ಹುಡುಕ್ತಾರ ಮಾರ, ಇಷ್ಟು ಹುಡುಕ್ತಾರ. ಒಬ್ರಿಗೆ ಹಿಡ್ದ, ಏನ್ ಕಳ್ದ, ಸುಮ್ಕೊಂಡ್ರ, ಸುಮ್ಮನೆ ಹಾಕೊಂಡಿರ್ಬೇಕು, ಏನ್ ಕಳ್ದ ನನ್ಗೆ ಗೊತ್ತಿಲ್ಲ, ಅವನಿಗೆ ಕೇಳುವ ಅಂದ. ಅವನಿಗೆ ಹಿಡಿದು ಅವನಿಗೆ ಕೇಳುವ ಅಂದ. ಹಿಂಗೆ 100 ಮಂದಿ ಹಿಡಿದು ಕೇಳಿದ್ರು. ಆ ಮೊದಲು ನನಗ್ ಗೊತ್ತಿಲ್ಲಪ್ಪ, ಆಯಿ ಹುಡುಕ್ತಾ. ಆಯಿ ಕೇಳಿದ್ರು, ಏನ್ ಹುಡುಕ್ತಿ ಆಯಿ ಅಂದ್ರು. ಸೂಜಿ ಅಂತ. ಎಲ್ಲಿ ಅಂದ್ರ ಮನ್ಯಾಗ. ಇಲ್ಲೇ ಅಂಗಳದ ಯಾಕೆ ಹುಡುಕ್ತಿ? ಅವನೋ ಬಂದು ಶಾಣೆ ಹೇಳ್ದ, ಕತ್ಲೆ ಯಾಕೆ ಹುಡುಕ್ತಿ ಆಯಿ, ಬೆಳಕನ ಹುಡುಕ್ತಂದ್ರೆ ಹುಡುಕಾಕತ್ತೀನಿ ಅನ್ಲಕ್ಕೆ. ಆ ಸೂಜಿ ಎಂದ ಸಿಕ್ಕಿತ್ತು? ಕಳ್ದದೆಲ್ಲಿ? ಮನ್ಯಾಗ. ಹುಡುಕ್ತಾಳೆ ಎಲ್ಲಿ? ಬಜಾರ್ದಾಗ ಸಿಗ್ತಾಳೆ. ನಾವೆಲ್ಲರೂ ಸಂತೋಷ ಬೇಕಂತೆ. ಸಂತೋಷ ಹೊರಗಿಲ್ಲ, ಹೊರಗಿಲ್ಲ. ಹೊರಗಿತ್ತು ಅಂದ್ರೆ ರಾಜರಿಗೆ ಹೆಂಡತಿ ಮಾಡ್ಕೊಂಡು ಸಂತೋಷ ಅದ. ರಾಜರಿಗೆ 100 ಮಂದಿ ಹೆಂಡ್ರಿದ್ರು, ಸಂತೋಷ ಆಗಿಲ್ಲ ಅವ್ರಿಗೆ. ನೀವು ಒಂದ್ ಹೆಂಡತಿಗೆ ಸಂತೋಷ ಆಗ್ತಿ. ರಾಜರಿಗೆ ದೇಶನೇ ಅವ್ರದಿತ್ತು, ಸಂತೋಷ ಆಗಿಲ್ಲ. ನೀ 10 ಎಕರೆದಾಗ ಹೆಂಗ ಸಂತೋಷ ಆಗ್ತಿ? ರಾಜರ ಮನೆ 100 ಎಕರೆದಾಗಿದ್ದು ನೋಡ್ರಿ ಮೈಸೂರು.
100 ಎಕರೆದಾಗ ಮನೆ ಇದ್ದವ್ರಿಗೆ ಸಂತೋಷ ಇಲ್ಲ, ನಿನಗೆ 4 ಬೈ 30 ಸಂತೋಷ ಇರ್ತದ. ಇರ್ಲಿಯಪ್ಪ, ಸಂತೋಷ ನೆಲದಾಗಿಲ್ಲ, ಸಂತೋಷ ಹೊಲದಾಗಿಲ್ಲ, ಸಂತೋಷ ಬಂಗಾರದಾಗಿಲ್ಲ, ಸಂತೋಷ ಗಂಡದಾಗಿಲ್ಲ, ಹೆಂಡತಾಗಿಲ್ಲ, ಮಕ್ಕಳ ಸಂತೋಷ ಹಂಗ ಎಲ್ಲಿ ಹೆಂಡತಾಗಿಲ್ಲ, ರೊಕ್ಕನಾಗಿಲ್ಲ, ರೂಪಾಯಿನಾಗಿಲ್ಲ, ಅದಕ್ಕೆ ಮತ್ತ ಅದ ಇಲ್ಲ ಸಂತೋಷ, ಅದ ಇಲ್ಲ ನೋಡ್ರಿ, ಸಂತೋಷ ಅದ ಇಲ್ಲ. ನನ್ನ ಕೇಳ್ರಿ, ಸಿದ್ಧಾರ್ಥ ಕೇಳ್ರಿ, ರಮಣ ಮಹರ್ಷಿ ಕೇಳ್ರಿ, ಮಹಾತ್ಮರಿಗೆ ಕೇಳ್ರಿ, ಏನದ ಅವ್ರ ಹಂತ್ಯಾಕ? ಲಂಗೋಟಿ. ಅವ್ರ ಹಂದಾಗ ಏನದ? ಲಂಗೋಟಿ. ಅದು ನಿಮ್ಮಂಗ ಫ್ಲಾಟ್ ಇಲ್ಲ, ನಿಮ್ಮಂಗ ಬಂಗಾರ ಇಲ್ಲ, ನಿಮ್ಮಂಗ ರೂಪಾಯಿ ಇಲ್ಲ. ಹೆಂಗ್ ಕುಂತಾರ ನೋಡ್ರಿ, ಇಲ್ಲ ಅವ್ರು ಹೆಂಗ್ ಕುಂತಾರ? ಸಂತೋಷ. ಸಂತೋಷಕ್ಕಿಂತ ದೊಡ್ಡ ಧನನೇ ಇಲ್ಲ. ಜಬ ಆವೆ ಸಂತೋಷ ಧನ ಸಬಧಲ ಧೂಲಿ ಸಮ. ಎಲ್ಲಿ ತನಕ ನಿಮ್ಗೆ ಸಂತೋಷ ಸಿಕ್ಕಿಲ್ಲ, ಪರಮಾತ್ಮ ಸಿಕ್ಕಿಲ್ಲ, ಅಲ್ಲಿ ತನಕ ಈ ಗೋಧನ, ವಾಜಿಧನ ಇವೆಲ್ಲ ಧನ ಅನಿಸ್ತಾವ, ಇವೆಲ್ಲ ಅನಿಸ್ತಾವ. ಇವು ಧನ ಅಂದಾರ, ಗೋಧನ, ಗಜಧನ, ವಾಜಿಧನ. ಧನ ಅಂದ್ರೆ ಏನ್ರಿ ಗೊತ್ತ ನಿಮ್ಗೆ? ಧುನೋತಿ ಇತಿ ಧನ. ರೊಕ್ಕ ಅದಾವ ನಮ್ಮ ಹಂತಲ್ಲಿ. ರೊಕ್ಕ ಏನ್ ಕೆಲಸ ಮಾಡ್ತದ? ತಿನ್ನಕ್ ಬರ್ತದ. ರೊಕ್ಕ ಏನ್ ಕೆಲಸ ಮಾಡ್ತದ? ತಿನ್ನೋ ಸಾಮಾನು ಕೊಡ್ತದ. 50 ರೂಪಾಯಿ ಕೊಡ್ರಿ, 1 ಕಿಲೋ ಜಿಲೇಬಿ ಬಂತು. ರೊಕ್ಕ ತಿನ್ನಂಗಿಲ್ಲ, ಜಿಲೇಬಿ ತಿಂತೇವೆ. ರೊಕ್ಕನ ಯಾಕೆ ಪ್ರಯೋಗ ಮಾಡ್ತೇವೆ ಅಂದ್ರೆ ನನಗ್ ಉಪಯೋಗ ಆಗುವ ವಸ್ತು ಕೊಡ್ತದ ಅದು. ಅದು ಮಾಧ್ಯಮ ಅದ. ಹಿಂದಕ್ಕೆ ಇರ್ಲಿಲ್ಲ ಇದು. ಹಿಂದಕ್ಕೆ ರೊಕ್ಕ ಇರ್ತಿತ್ತಿಲ್ಲಲ್ರಿ. ನಾವು ಸಣ್ಣವಿದ್ದಾಕ್ರ ನೀವೇ ಎಲ್ಲ ಮಾಡಿರ್ಬೇಕು, ಉಡೋ ಜೋಳ ಹಾಕೊಂಡು ಹೋಗ್ತೇವೆ ಅಂಗಡಿಗೆ, ಅಥವಾ ಪೇಪರ್ ಮಟ್ಟೆ ಕೊಡ, ಬಿಸ್ಕೆಟ್ ಕೊಡ ಅಂತ, ಹೌದಲ್ಲ? ರೊಕ್ಕ ಇತ್ತಿಲ್ಲ. ಅವಾಗ ಹಿಂದಕ್ಕೆ ಏನಿತ್ತು? ಗೋಧನ ವ್ಯಾಪಾರ ಮಾಡೋದು, ಆಕಳು ಕೊಟ್ಟು ಹೋರಿ ತೋತಿರು, ಹೋರಿ ಕೊಟ್ಟು ಎಮ್ಮೆ ತೋತಿರು, ಇವೇ ಕೊಡೋದು ಸಾಮಾನು. ರೊಕ್ಕ ಇರ್ಲಿಲ್ಲ ಅವಾಗ. ಆಮ್ಯಾಗ ರೊಕ್ಕ ಬಂದದ. ಅದಕ್ಕೆ ಅಂದಾರ ಅವರು, ಗೋಧನ ಗಜಧನ ವಾಜಿಧನ ಜಬ ಆವೆ ಸಂತೋಷಧನ ಸಬಧನ ಧೂಳಿ ಸಮ. ಎಲ್ಲಕ್ಕಿಂತ ದೊಡ್ಡದೇನಪ್ಪ ಅಂತ ಕೇಳಿದರೆ ಮಹಾನುಭಾವರು ಹೇಳ್ತಾರೆ ನಮಗೆ, ಸಂತೋಷ ದುಡ್ಡು ಇದ್ರೆ ಬರ್ತದೆ. ಒಮ್ಮೆ ಲಾಖ ರೂಪಾಯಿ ಲಾಟ್ರಿ ಎತ್ತ ಸಂತೋಷ ಆಗ್ತದ, ಹೌದಲ್ರಿ? ಕೇಳಿದ ಕೂಡ ಸಂತೋಷ ಆಗ್ತದ. ಕೈಯಾಗ ರೊಕ್ಕ ಬಂದು ಅಂದ್ರೆ ಕೇಳಿದಾಗ ಎಷ್ಟು ಸಂತೋಷ ಇತ್ತು, ಮನೆ ಬಂದ್ ಕೂಡ ಇರಂಗಿಲ್ಲ. ಇದು ಎಲ್ಲಿ ಇಡ್ಬೇಕು? ಬ್ಯಾಂಕ್ನಾಗ ಇಡ್ಬೇಕ, ಏನು ಇಲ್ಲೇ ಇಡ್ಬೇಕ, ಏನು ಹೊಲ ತಗೋಬೇಕ, ಏನು ಮನಿ ಕಟ್ಬೇಕ, ಏನು ಪಾರಿ ಸಾಲಿಗೆ ಹಾಕ್ಬೇಕ, ಏನು ಪೂರಿ ಮದಿ ಮಾಡ್ಬೇಕ. ಶುರು ಐತೆ, ಇನ್ನೂ ಬಂದಿಲ್ಲ, ಇನ್ನೂ ಕೈ ಖರೆ ಶುರುವಾಕ. ಅದಕ್ಕೆ ಮಹಾನುಭಾವರು ಹೇಳ್ತಾರೆ, ಇವು ಯಾವ ಧನ ಅಂತ ಕರೆದಾರ, ನಿಮಗೆ ಅಪೇಕ್ಷೆ ಮಾಡದ ವಸ್ತು ಸಿಗ್ತದಂತ ಧುನೋತಿ ಫಲತಿ ಇತಿ ಧನ ಕರೆದಾರ. ಪರಂತು ಇವು ಸಂತೋಷ ಕೊಡುವುದಿಲ್ಲ. ಒಂದು ವೇಳೆ ಸಂತೋಷ ಕೊಟ್ಟರು ಅದು ಬಹಳ ಹೊತ್ತು ಇರುವುದಿಲ್ಲ. ಎಷ್ಟು ಮಜಾ. ನಿಮ್ಗೆ ಪರ್ಮನೆಂಟ್ ಬೇಕಂದ್ರೆ ಟೆಂಪ್ರರಿ ಬೇಕು, ಪರ್ಮನೆಂಟ್ ಬೇಕು ಮನುಷ್ಯನಿಗೆ. ಸರ್ ರೊಕ್ಕ ಬಂತು ನೋಡ್ರಿ, ರೊಕ್ಕ ಬಂತು, ಲಾಟ್ ಆಯ್ತು, ಒಂದ್ ತಾಸ 2 ತಾಸ ಊಟನೂ ಮರಿತೀರಿ, ಎಲ್ಲಾನು ಮರಿತೀರಿ. ಮುಂದೆ ಹೊತ್ತು ಮುಗಿತಂದ್ರೆ ರೊಕ್ಕ ಬಾಜಿಗೆ ಇಡ್ತೇವೆ, ಊಟ ತಗೊಂಡು. ಜಗತ್ತಿನೊಳಗ ಎಷ್ಟು ವಸ್ತುಗಳದಾವ, ಅವುಗಳ ಸುಖ ತಾತ್ಕಾಲಿಕ, ಕೆಲವೊಂದು ಸಮಯ ಸಂತೋಷ ಕೊಡುತ್ತದೆ, ಬಹಳ ಸಂತೋಷ ಕೊಡುವುದಿಲ್ಲ ವಸ್ತು. ಯಾಕ? ಅದ ನಮ್ಮಿಂದ ಬಂದಿಲ್ಲ, ಹೊರಗಿಂದ ಬಂದದ. ಯಾವುದು ಹೊರಗಿಂದ ಬರ್ತದ ಬಾಡಿಗೆ ಸಾಮಾನ, ಅದು ವಾಪಸ್ಬೇಕು, ಅದು ವಾಪಸ್ಬೇಕು. ಅವ್ರು ಹೊತ್ತು ಬೆಳೆದು ಕೊಡಿ ಸೈಕಲ್ ತಂತ್ರಿ ಗಾಡಿ ಗಾಡಿ ಬಿಡ್ಬೇಕು ಅಂತ. ಇನ್ನೊಬ್ಬರಿಂದ ಬಂದಿರತಕ್ಕಂತ ಹೆಂಡತಿಯಿಂದ, ಗಂಡನಿಂದ, ರೊಕ್ಕನಿಂದ, ಊಟದಿಂದ, ಕೂಟದಿಂದ ಬಂದ ಸುಖ ಅದು ಟೆಂಪರರಿ, ಅದ ನಮ್ದ ಅಲ್ಲ. ಇದು ನೆನಪಿಡು. ಅವ ಏನ್ ಮಾಡ್ತಾವ? ಹೋಗುವಾಗ ಕಡವೆಗಳು ಹೇಸಿಕೆ ಮುಸುಕುತ್ತಿರುವುದು, ಹೋಗುವಾಗ ದುಃಖ ಪಟ್ಟು ಹೋಗ್ತಾವ, ಅಷ್ಟೇ ದುಃಖ ಪಟ್ಟು. ಹಾಗಾದರೆ ಪರ್ಮನೆಂಟ್ ಶಾಂತಿ ಸಮಾಧಾನ ನಿಮಗೆ ಬೇಕಾಯಿತು ಅಂದ್ರೆ you try to become introvert, not extrovert. ನೀನು ಅಂತರ್ಮುಖಿಯಾಗಲಿಕ್ಕೆ ಪ್ರಯತ್ನ ಮಾಡು, ಹೊರಗೆ ಹೋಗಬೇಡ, ಒಳಗೆ ಹೋಗು. ಒಳಗೆ ಹೋದಿ ಅಂದ್ರ ಸಂತೋಷನೇ ಸಂತೋಷದ ರೀ, ಸಂತೋಷನೇ ಸಂತೋಷದ. ಅದಕ್ಕೆ ಯೋಗಿಗಳು, ಮಹಾತ್ಮರು, ವಿವೇಕಾನಂದರು ಧ್ಯಾನಕ್ಕೆ ಕುಂತರು ಅಂದ್ರೆ, ಅವರು ಕುಂತರು ಅಂದ್ರೆ ಇಡೀ ಮೈಗೆಲ್ಲ ಇರುವಿ ಹತ್ತಿ ಅವ್ರ ಮನುಷ್ಯರೇ ಕಾಣ್ತಿತ್ತಿಲ್ಲ ಅಂತ, ಪೂರಾ ಕರ್ರ ಕಾಣ್ತಿತ್ತು. ಶಿಷ್ಯರು ಬಂದು ನೋಡ್ತಾರೆ, ಗುರುಗಳು ಎಲ್ಲಿ ಹೋಗ್ಯಾರ ಎಲ್ಲಿ ಹೋಗ್ಯಾರ ಅಂತ ನೋಡಿದ್ರ ಅವರು ಕುಂತಿದ್ದು ಹಂಗೆ, ಮೈ ತುಂಬ ಇರುವಿ ಮೆತ್ಯಾವ, ಅವ್ರ ಹಂಗೆ ಕುಂತಾರ.
ಏನ್ ಆನಂದ ಇರ್ಬೇಕು ಅದು ಅವರಿಗೆ? ಏನ್ ಆನಂದ ಇರ್ಬೇಕು? ಸಿದ್ಧಾರೂಢ ತಲೆ ಬೆಂಕಿ ಇಟ್ಟಾರ, ಹಂಗೇ ಕುಂತಾರ. ಅರೆ ಮನುಷ್ಯನಿಗೆ ಏನು ಸಿಕ್ಕಿರ್ಬೇಕಲ್ರಿ? ಆ ಆನಂದ ಶಾಂತಿ ಏನದ ಅದು ಹೊರಗಿಂದ ಬರಂಗಿಲ್ಲ. ನಾವು ಅದನ್ನ ಎಲ್ಲಿಂದ ಕಡ ತರಕ್ ಬರಂಗಿಲ್ಲ, ಎಲ್ಲಿಂದ ಚೇಂಜ್ ಮಾಡಕ್ ಬರಂಗಿಲ್ಲ. It is your own property. ಅದು ನಿನ್ನ ಅದ ಶಾಂತಿ ನಿನ್ನ ಜನ್ಮ ಸಿದ್ಧ ಹಕ್ಕು ಅದ. ಅದನ್ನ ನೀನು ಮರೆತಿರುವುದರಿಂದ ಅಶಾಂತಿ ಒಳಗೆ ಬಿದ್ದೀದಿ. ಅದಕ್ಕೆ ನೀನು ಅಂತರ್ಮುಖನಾಗಲಿಕ್ಕೆ ಪ್ರಯತ್ನ ಮಾಡು. ಅಂತರ್ಮುಖ ಆದಿ ಏಕೋ ಭಾವನೆ ಒಡಗೂಡು, ನಿಜಗೂಡು ನಿನ್ನೊಳಗು ಏಕೋ ಭಾವನೆ ಒಡಗೂಡು. ತ್ವರೆ ವಿಷಯವನ್ನು ನಿರ್ವಿಷಯದೊಳು ಕರಿಗೊಂಡು ನೀರೇ ನೀನೇ ಸುಖಿಯಪ್ಪೆ. ಮೈತ್ರಾದೇವಿಗೆ ಗಂಡ ಹೇಳ್ತಾನೆ, ನನಗ ಶಾಂತಿ ಸುಖ ಹೆಂಗ ಸಿಗ್ತದ ನನಗೆ ಹೇಳ್ರಿ ಅಂತ ಆ ಹೆಣ್ಮಗಳು ಗಂಡಗ ಪ್ರಶ್ನೆ ಮಾಡಿದ್ರೆ ಒಂದೇ ಮಾತು ಹೇಳಿದ್ರು, ತ್ವರೆ ವಿಷಯವನ್ನು ನಿರ್ವಿಷಯದೊಳು ಕರಿಗೊಂಡು ನಿಲೆ ನೀನೇ ಸುಖಿಯಪ್ಪೆ. ನಿನ್ನ ವೃತ್ತಿಯನ್ನ ಹೊಳು, ವೃತ್ತಿಯನ್ನು ಹೊಳು. ಕನ್ನಡಾಗ ಹಿಂದ ನಾವು ಏನ್ ಹಚ್ತೇವ್ರಿ? ಕಾಜಿಗೆ ಪಾರಸ್ ಹಚ್ತೇವಲ್ಲ, ಅದ ಹಚ್ತೇವಿ. ಹಚ್ಚದಕ್ರೆ ಏನ್ ಕಾಣುತ್ತ ನಿಮ್ ಮಾರಿ? ನಿಮ್ ಕಾಣುತ್ತದ. ಪಾರಸ್ ಹೋಯ್ತಂದ್ರ ನೋಡ್ರಿ, ಅದು ಕನ್ನಡಿ ಅಂತೀರ ಏನ್ ಗ್ಲಾಸ್ ಅಂತೀರಿ? ಹಿಂದ ಹಚ್ಚಿದ್ರ ಏನಾಗ್ತದ? ಅದು ದರ್ಪಣ, ಕನ್ನಡ ಹಾಕದ. ಹಚ್ಚಲಿಲ್ಲ ಅಂದ್ರ ಕಾಜ. ಕಾಜ ನೋಡಿದ್ರ ನಿಮ್ಮ ಮಾರಿ ಕಾಣ್ತದೇನು? ಅವು ಮುಂದಿನ ಕಾಣ್ತಾವ, ಗಿಡ ಗಂಟೆ ಅವೆಲ್ಲ ಕಾಣ್ತಾವ. ಗಿಡ ಕಾಣ್ತು, ಒಂದ್ ಹಣ್ಣು ಇತ್ತಂದ್ರ ಹರ್ಕೋಬೇಕು ಅಂತ ವಿಚಾರ ಆಯ್ತು. ಒಂದ್ ಹೆಣ್ಣು ಕಾಣ್ತಂದ್ರ ಅಕ್ಕಿ ಮಾಡ್ಕೋಬೇಕು ಅಂತ ಇಚ್ಛೆ ಆಯ್ತು. ಒಂದ್ ಹೋಳಿಗೆ ಕಂಡು ತಿನ್ಬೇಕು ಅಂತ ಇಚ್ಛೆ ಆಯ್ತು. ಶುರು ಆಯ್ತಲ್ಲ ಇಚ್ಛಾ. ತೊರೆ ವಿಷಯವನ್ನು ಶಾಂತಿ ಎಲ್ಲಿ ಏನು ಶಾಂತಿ ನಮ್ಮಂತೆ ಆಲ್ರೆಡಿ ಅದ. ಆದ ನಾನು ಶಾಂತಿ ಅನುಭವ ಮಾಡೋ ನಾ ಇಲ್ಲ. ನಾ ಎಲ್ಲಿ ಹೋಗಿನಿ? ಹಣ್ಣಿಗೆ ಹೋಗಿನಿ, ಹೆಣ್ಣಿಗೆ ಹೋಗಿನಿ, ಊಟಕ್ಕೆ ಆ ಕಡೆ ಹೋಗಿನಿ ಹೊರಗೆ. ಅದಕ್ಕ ಆ ದೃಷ್ಟಿ ಹೊರಗೆ ಹೋಗಬಾರ್ದು ಅಂದ್ರ ಅದಕ್ಕೆ ಪಾರ್ದ ಹಚ್ಚಬೇಕು.
ಅದು ಯಾವ್ದದ? ಧ್ಯಾನ, ಜ್ಞಾನ, ಇವೆರಡು ಪಾರ್ಜವ. ನೀವು ಧ್ಯಾನ ಕುಂತ್ರಿ ಅಂದ್ರ ಅದು ಹೋಗಿಲ್ಲ, ಈ ಕಡೆ ಬರ್ತದ, ಒಳಗೆ ನೋಡ್ಕೊಂಡು. ನೀವು ಪಾರ್ಜ ಹಚ್ಚದ್ರಿ ನಿಮ್ ಕಣ್ಣ ನಿಮ್ಮನ್ನ ನೋಡ್ತಾರ. ಪಾರ್ಜ ಹಚ್ಚಿಲ್ಲ ಅಂದ್ರೆ ನಿಮ್ ಕಣ್ಣು ಮಂದಿ ನೋಡ್ತಾರ. ಹಂಗ ಧ್ಯಾನ ಅಂತಕ್ಕಂಥದ್ದು ಹಚ್ಚದ್ರಿ ನಿಮ್ ಮನಸ್ಸು ನಿಮ್ಮನ್ನ ನೋಡ್ತದ, ನಿಮ್ಮನ್ನ ನೋಡ್ತದ. ನೀವ್ ಹೆಂಗಿದ್ದೀರಿ? ಸ್ವಚ್ಛದ ಆನಂದಮಾನಂದಂ ಬ್ರಹ್ಮ. ನಾವು ಬ್ರಹ್ಮ ಇದ್ದೇವೆ, ನಾವು ಶಾಂತಿ ಇದ್ದೇವೆ, ಸದಾ ಇದ್ದೇವೆ. ಅದಕ್ಕೆ ಪರಮಾತ್ಮ ಆ ಶಾಂತಿಯನ್ನ ಹುಡುಕಬೇಕು ಅಂತಂದ್ರೆ ಎಲ್ಲವನ್ನು ಆರೈದು ನೋಡಲ್ ಇಲ್ಲವೆನಿಸಿದ ನೇಹ ಎಲ್ಲಿ ನೆಲೆಸುವುದು ತನ್ನಲ್ಲಿ, ಅದರಿಂದ ತಾನೇ ಸುಖ. ಎರಡು ಚಂದ ಹೇಳಿದ್ರೆ ತಾನೇ ಸುಖ, ಆನಂದ, ಶಾಂತಿ ನಮ್ಮಲ್ಲಿ ಅದ. ನಮ್ಮಲ್ಲಿ ಅಲ್ಲ, ನಾವೇ ಇದ್ದೇವೆ, ನಾವೇ ಇದ್ದೇವೆ. ನಾವು ಶಾಂತ ಸ್ವರೂಪ ಇದ್ದೇವೆ, ಶಾಂತ ಸ್ವರೂಪ ಇದ್ದೇವೆ. ಅವು ಏನಾರ ಬಂದು ಇಚ್ಛೆ ಹಾಕವ್ ನೋಡ್ರಿ, ಸುಮ್ಕೊಂಡಿರ್ತಾವ, ಹುಡುಗ ಸುಮ್ ಕುಂದಿರ್ತಾವ. ಏನ್ ಏನ ಮಾರ ಹಾಜ್ ಹೊಂಟ ಅಂದ್ರ ಅನ್ಬೇಕಂತ ಅವೇನು ಇಲ್ಲ, ಸುಮ್ಕೊಂಡಿರ್ತಾವ. ಏನಾರ ಶಬ್ದ ಕೇಳ್ತು, ಅದು ನನಗೆ ಅದು ಬೇಕು, ನನಗೆ ಇದು ಬೇಕಂತ ಮನಸ್ಸು ಹಂಗದ್ರಿ. ಏನೊಂದು ವಿಷಯಗಳ ಕಡೆ ಹೋಗದೆ ಇದ್ರೆ ಶಾಂತಿ ಅದು ಮನುಷ್ಯನಿಗೆ. ಅದಕ್ಕೆ ಮಹಾನುಭಾವರು ಅಂತಾರೆ, ಆ ಶಾಂತಿಯನ್ನು ಹುಡುಕಾಕ ನೀ ಎಲ್ಲಿಗೆ ಹೋಗು ಜರುತ್ತಿಲ್ಲಪ್ಪ, ನೀನು ಇದ್ದಿ. ಹಿರಣ್ಮಯ ಪಾತ್ರೆಯ ಸತ್ಯ ಶಾಪಹಿತ ಪೂಷನ್ ಅಪಾವೃಣು. ನಿಮ್ ಮನೆಗೆ ಗಂಟು ಹುಗಳೇದ, ನೀ ಅದ್ರ ಮೇಲೆ ಕುಂತಿದಿ, ಆ ಗಂಟಿನ ಜ್ಞಾನ ನಿನಗಿಲ್ಲ ಅಂತ ತಿಳ್ಕೊಂಡು ದುಡ್ಯಾಕ್ ಹೊಂಟಿದಿ. ಆ ಗಂಟಿನ ಜ್ಞಾನ ಆಯ್ತು ಅದಕ್ಕೆ ನಿನ್ನಂತ ಸುಖಿ ಜಗತ್ತಿನೊಳಗೆ ಮತ್ತೆ ಅಲ್ಲ, ಊರಿಗೆ ನೀ ಶ್ರೀಮಂತ ಇದ್ದಿ. ಪರಂತು ನಿನ್ನನ್ನು ನೀನು ಮರೆತಿರುವುದರಿಂದ ಅಶಾಂತಿಯೊಳಗೆ ಹುಡುಕಿದಿ. ಆ ಸಂತೋಷ ನಿನ್ನಲ್ಲಿ ಅದ, ನಿನ್ನಲ್ಲಿ ಅದ. ಮತ್ತೆ ನಮ್ಮ ಸಂತೋಷ ನಮ್ಮಲ್ಲಿ ಅದ, ಯಾಕೆ ಸಿಗುವಲ್ರಿ? ಮೊದಲೇ ಮಾತು ಸಿಗುವದ್ ಯಾಕಂತ ಕೇಳೋದು ತಪ್ಪ. ಹೋಗ್ಯದೆಲ್ಲಿ, ಕಳ್ದದೆಲ್ಲಿ, ಕಳ್ದದೆಲ್ಲಿ, ಕಳ್ದದೆಲ್ಲಿ? ನನಗೆ ಹುಚ್ಚಿಡ್ದದ. ನಮ್ ಗುರು ಹೇಳ್ದ, ರಾಜಕುಮಾರ್ ಗುರು, ರಾಜನ ಮಗನಿಗೆ ಏನೋ ತಲೆ ಕಟ್ತೀರಿ, ಸ್ವಲ್ಪ ತಲೆ ಕಟ್ಕೊಳ್ಳೆ, ನಾ ತಿರುಗಾಡತ್ತೆ ಅಂತ. ಏ ನಾ ದಾಸಿದ್ದೀನಿ, ದಾಸಿದ್ದೀನಿ, ಸೇವಕಿದ್ದೀನಿ ಅಂತ ಹೇಳ್ತಾನ.
ಯಾಕೆ ತಲೆ ಕೆಟ್ಟದಕ್ಕೆ. ಅವ್ನು ಸೇವಕ ಅದಾನೆ, ರಾಜನ ಮಗನೇ ಅದ, ಗೊತ್ತಿಲ್ಲ ಅವನಿಗೆ. ಹಾಗ ನಮಗೆ ಒಂದಿಟ್ಟು ತಲೆ ಕೆಟ್ಟದ. ಕೆಟ್ಟ ನಾ ಜೀವ, ನಾ ದೇಹ, ನಾ ದುಃಖಿ, ನಾ ಪ್ರಾಪಂಚಿಕ, ಇವೆಲ್ಲ ಎಲ್ಲ ಬಂದ. ಅದಕ್ಕೆ ಭ್ರಮ ಅಂತಾರೆ ಶಾಸ್ತ್ರ. ಅದನ್ನ ಇಷ್ಟು ಸುಧಾರಿಸದ ಅಂದ್ರೆ ಏನು ಜ್ಞಾನ ಧ್ಯಾನದ ಇಟ್ಟು ಔಷಧ ಕೊಟ್ಟ ಅಂದ್ರೆ ಮತ್ತ ಪೂರ್ವ ರೂಪಕ್ಕೆ ಅವನು ಬರ್ತಾನಂತ ತಿಳ್ಕೊಂಡೆ ಹೇಳಿದ್ರು. ಈ ಶಾಂತಿ ನಾವು ಇದ್ದುದನ್ನ ಯಾಕಾಯ್ತು ಹಿಂಗ, ಯಾಕಾಯ್ತು ಹಿಂಗ? ಈ ಹೊರಗೆ ಅಲ್ಲಿ ನೋಡಿ ಗಿಡದಾಗ ಎಲ್ಲಿ ಎಲ್ಲಿ ಸುಮ್ಮ ಕುಂತಾವ ನೋಡ್ರಿ, ಸುಮ್ಮ ಕುಂತಾವ. ಅಲ್ಲ, ಗಿಡದಾಗ ಎಲ್ಲಿ ಸುಮ್ಮನೆ ಇರ್ತಾವೆ, ಅಳಗಾಡ್ತಾವ. ಅಳಗಾಡ್ತಾವ, ಸುಮ್ಮನೆ ಇರ್ತಾವ. ಅಳಗಾಡ್ತಾವ ಯಾಕ? ಅಳಗಾಡ್ತಾವ ಯಾಕ? ಗಾಳಿ ಗಾಳಿ ಸುಮ್ಮನೆ ಇರ್ತಾವ ನೋಡಿ, ಹೆಂಗ್ ಶಾಂತ ಕೂತಾವ. ಗಾಳಿ ಬಂತಂದ್ರ ಸುಮ್ ಕುಂಡ್ರಂದ್ರ ಕುಂಡ್ರಂಗಿಲ್ಲ. ನೀರ ಕೆರಿ ಯಾಕೆ ಬರ್ತಾವ? ಯಾಕೆ ಬರ್ತಾವ? ಗಾಳಿ ಗಾಳಿ ನಮಗೆ ಸುಮ್ಮ ಇರ್ತಾವ. ಆ ಗಾಳಿ ಬಂತಂದ್ರೆ ಎಲಿ ಅಳಗಾಡ್ತಾವ. ಶಾಂತ ಇದ್ದ ಎಲಿ ಅಳಗಾಡ್ತಾವ, ಶಾಂತಿ ಇದ್ದ ಸಮುದ್ರ ತೆರಿ ಬರ್ತಾವ, ಲಾಟ್ ಬರ್ತಾವ. ಹಂಗ ನೀವು ಸ್ವಂತ ಶಾಂತಿ ಇದ್ದೀರಿ, ಅವು ಬಂದು ನೋಡ್ರಿ ತೆರಿ ಲಾಟ್ ಏನು ಬೇಕು ನನಗೆ, ರೊಕ್ಕ ಬೇಕು, ರೊಕ್ಕ ಬೇಕು, ಹೆಂಡತಿ ಬೇಕು, ಮನೆ ಬೇಕು, ಅಳಗಾಡಬೇಕಪ್ಪ. ಗಿಡ ಹಂಗೆ ಇರಕ್ ಬರಂಗಿಲ್ಲ, ಅಳಗಾಡಬೇಕು. ಬೇಕಂದ ಬೇಕಪ್ಪ, ಸಾಕಂದ ಸಾಕ. ನಾವು ಸಾಕಂತ ಸಾಕಾರ ಆಗಿಲ್ಲ, ಬೇಕಂತ ಬೇಕು ಕುಂತಿದ್ದೀವಿ. ಹಂಗೆ ಮುಂಜಾನೆ ಆಯ್ತು ನೋಡ್ತೇನೆ, ಯಾರು ಹೇಳೋದ್ ಏನು ಗೊತ್ತಾಗಿಲ್ಲ. ಒಂದ್ ನಾಯಿ ನೋಡ್ರಿ ಇಲ್ಲ, ಇವ್ ನಾಯಿ ಮಕ್ಕೊಂಡಿರ್ತಾರ, ಬಹಳ ಚಂದ ಮಕ್ಕೊಂಡಿರ್ತಾರ ನೋಡಿ. ಏರ ನೀವು ಬಾರಿಸ್ರಿ ಬಾರಿಸ್ರಿ ಎದ್ದು ಹಿಂಗ ತಲೆ ಜಾರ್ಸಿ ಓಡೋ ಚಾಲು ಮಾಡೋದು ನಿಂದ್ರಂಗನೇ ಇಲ್ಲ. ಹಾಗ ನಾವು ಶಾಂತನೇ ಇದ್ದೇವಿ. ಏನಾರ ಬೇಕು ಅನ್ನೋದು ಬಾಜಾ ಬಾರಿಸಿದ್ರಿ ಹುಚ್ಚು ನಾಯಿ ಹೊಡ್ತು ನೋಡಿ, ಹಂಗೆ ಅಳಗಾಡ್ಕೋತೀನಿ, ನಿಂದ್ರಂಗನೇ ಇಲ್ಲ, ಅದು ಒಟ್ಟ ನಿಂದ್ರಂಗಿಲ್ಲ. ಯಾಕಡೆ ಹೋಗ್ತದೋ ಗೊತ್ತಿಲ್ಲ, ಅಂಗಡಿಗೆ ಹೋಗ್ತದ, ಹೊಲಕ್ಕೆ ಹೋಗ್ತದ, ಆಫೀಸ್ಗೆ ಹೋಗ್ತದ, ಓಡ್ತದ ಓಡ್ತದ ಓಡ್ತದ. ಯಾಕೆ ಅದು ಹಂಗೆ ಅದ ರೀ. ಆಶಾ ಅಂತಕ್ಕಂಥದ್ದು, ಬೇಕಂತಕ್ಕಂಥದ್ದು ಎಂದೂ ಯಾರಿಗೆ ಸಮಾಧಾನ ಇರ್ಬಿಡಂಗಿಲ್ಲ.
ಸಾಕನ್ನ ಸಂದಾಯಿತು. ಅದಕ್ಕೆ ಮಹಾನುಭಾವರು ವಿಚಾರ ಮಾಡಪ್ಪ, ಎಷ್ಟು ನೀ ತಿರುಗುತ್ತಿ, ತಿರುಗೇನಪ್ಪ ಅಂತ ಕೇಳಿದ್ರ ಮತ್ತೆ ಅಲ್ಲಿಗೆ ಬರ್ಬೇಕಲ್ರಿ. ಮತ್ತೆ ಅಲ್ಲಿಗೆ ಬರ್ಬೇಕಲ್ಲ. ಎಷ್ಟು ಎಷ್ಟು ಅದು ಆ ವಸ್ತುಗಳು ಬಿಡ್ಬೇಕು, ಮತ್ತೆ ನನ್ನಲ್ಲಿಗೆ ಬರಬೇಕು. ಬೇಡದೆ ಹೊರಗೆ ಇರ್ತಾವ, ರೊಕ್ಕ ಹೊರಗೆ ಇಡ್ಬೇಕು, ಹೆಂಡತಿ ಹೊರಗೆ ಇರ್ಬೇಕು, ಗಂಡ ಹೊರಗೆ ಇರ್ಬೇಕು, ಮನೆ ಹೊರಗೆ. ಅವು ನಮ್ಮ ಒಳಗ್ ಬರ್ತಾವ್ರಿ, ಬರಂಗಿಲ್ಲ ಅವು. ಅವು ಹೊರಗೆ ಎಷ್ಟು ನಾನು ಪ್ರೀತಿ ಮಾಡಿದ್ರು ಅವು ಹೊರಗೆ ಇರ್ತಾವ. ನಾನು ಮಾತ್ರ ನನ್ನ ಜೊತೆಗೆ ಇರ್ತೀನಿ. ಹಂಗ ಆತ್ಮನ ಜೊತೆ ಮನಸ್ಸಿತ್ತು ಅಂದ್ರ ಸದಾ ಸುಖಿ. ಅವನು ಬಿಟ್ಟು ಹೊರಗೆ ಬಂತು ಅಂದ್ರ ಹುಳ ಬಿದ್ದು ಹುಚ್ಚು ನಾಯಿ ಆದಂಗ ಯಾಕಡೆ ಓಡ್ತದೋ ಎಲ್ಲಿಗೆ ಹೋಗ್ತದೋ ಆ ಹುಚ್ಚು ನಾಯಿ ಹೆಂಗ್ ಗೊತ್ತಾಗಿಲ್ಲ. ನಮ್ಮ ಪರಿಸ್ಥಿತಿ ಹುಳ ಬಿದ್ದು ಹುಚ್ಚು ನಾಯಿ ಆದಂಗ ಆಶಾದಿಂದ ಕೂಡಿಕೊಂಡು ನಾವು ಹಿಂಗ್ ಭ್ರಮಿಷ್ಠರಾಗಿದ್ದೇವೆ. ಹೊಲದ ಕಡೆ, ಮನೆ ಕಡೆ, ರೊಕ್ಕ ಕಡೆ, ರೂಪಾಯಿ ಕೊಡಿ, ಅದಕ್ಕೆ ಹಿಂಗೆ ತಿರ್ಗಾಕತ್ತೇವ್ರಿ. ಹೆಂಗ ಶಾಂತಿ ಸಿಗಬಹುದು ಪುಣ್ಯಾತ್ಮರೇ? ಶಾಂತಿ ಸಿಗುದಿಲ್ಲ. ಅದಕ್ಕೇನ ಎಷ್ಟರೇ ಆಗಲಿ ನಿನ್ನಂತ ಕಿರಕ್ ಪ್ರಯತ್ನ ಮಾಡು, ಪರಮಾತ್ಮ ಅಂತ ಪ್ರಯತ್ನ ಮಾಡು. ನಿನ್ನಂತ ಕಿರುವುದು ಧ್ಯಾನ, ಜ್ಞಾನ, ದೇವ್ರಂತ ಇರುವುದು ಧ್ಯಾನ. ದೇವ್ರ ಹಂತಕರಿಯರು, ನಿನ್ನ ಹಂತಕರಿಯರು. ಜ್ಞಾನರೇ ಮಾಡ್ಕೋ, ಧ್ಯಾನರೇ ಪಡ್ಕೋ. ಹೀಗಿತ್ತು ಅಂದ್ರೆ ನಿನಗೆ ಶಾಂತಿ ಸಿಗ್ತದಂತ ಮಹಾತ್ಮರು. ಆಶಾ ಹೋಯ್ತು, ಬೇಕನ್ನೋದು ಹೋಯ್ತಂದ್ರ ಸದಾ ಸದಾ ಸಮಾಧಾನ ಇರ್ತಾನ ಮನುಷ್ಯ ಅಂತ ಹೇಳಿದ್ದಾರೆ.